ಸುದ್ದಿ ಸಂಜೆಗೆ ಸ್ವಾಗತ. ನಾನು ಪ್ರವೀಣ್ ಬಾಡ. davanagere ಯಲ್ಲಿ ತ್ರಿಬಲ್ ಇಂಜಿನ್ ಸರ್ಕಾರ ಇದ್ದು davanagere ಗೆ ಅವರ ಕೊಡುಗೆ ಶೂನ್ಯ ಎಂದು ಮಾಜಿ bjp ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದೆ ಡಾಕ್ಟರ್ prabha mallikarjun ಅವರ ಬೆಂಬಲಿಗರು ಮಾಜಿ ಸಂಸದ GMSiddeshwara ಅವರು 25 ವರ್ಷಗಳಲ್ಲಿ ಮಾಡಲಿಕ್ಕೆ ಆಗದ ಕೆಲಸವನ್ನ prabha mallikarjun ಕೇವಲ ಒಂದು ವರ್ಷದಲ್ಲಿ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಡಾಕ್ಟರ್ prabha mallikarjun ಅವರು ಲೋಕಸಭಾ ಚುನಾವಣೆ ವೇಳೆ ಪ್ರಣಾಳಿಕೆಯಲ್ಲಿ 141 ವಿಷಯಗಳನ್ನು ಕಾರ್ಯಗತ ಮಾಡುತ್ತೇನೆಂದು ಹೇಳಿದ್ದು, ಅದರಲ್ಲಿ ಯಾವುದಾದರೂ ಒಂದನ್ನು ಮಾಡಿದ್ದಾರೆಂದು ತೋರಿಸಲಿ ಎಂದು ಸವಾಲು ಹಾಕಿದರು. ಸಚಿವ SSMallikarjun ಅವರು ಹುಟ್ಟುತ್ತಲೇ ಚಿನ್ನದ ಸ್ಪೂನ್ ಇಟ್ಟುಕೊಂಡು ಬೆಳೆದವರು ಎಂದು ಅವರ ಬೆಂಬಲಿಗರು ಹೇಳಿದ್ದಾರೆ. ಆದರೆ ಶಾಮನೂರು ಶಿವಶಂಕರಪ್ಪನವರು ಹಿರಿಯರು, ಅವರ ಬಗ್ಗೆ ಗೌರವ ಇದೆ. ಅವರು ರಾಜಕೀಯಕ್ಕೆ ಬರುವುದಕ್ಕಿಂತ ಮುಂಚೆ ಗುಮಾಸ್ತಿಕೆ ಮಾಡುತ್ತಿದ್ದರು. ಅವರಿಗೆ ಸಾವಿರಾರು ಕೋಟಿ ಹೇಗೆ ಬಂತು ಎಂದು ಪ್ರಶ್ನಿಸಿದರು. ಅಷ್ಟೇ ಅಲ್ಲದೆ SSMallikarjun 10 ವರ್ಷ ಸಚಿವರಾಗಿ, ಶಾಮನೂರು ಶಿವಶಂಕರಪ್ಪ 30 ವರ್ಷ ಶಾಸಕರಾಗಿ davanagere ಯನ್ನು ಸಿಂಗಾಪುರ ಮಾದರಿ ಮಾಡುತ್ತೇವೆ ಎಂದು ಹೇಳಿದ್ದು, ಈ ಬಗ್ಗೆ ಪಟ್ಟಿ ಬಿಡುಗಡೆ ಮಾಡಲಿ ಎಂದರು. ಮಾಜಿ ಸಂಸದ GMSiddeshwara, ಮಾಜಿ ಸಚಿವ ಭೈರತಿ ಬಸವರಾಜ್ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಆರೋಪ ಮಾಡುತ್ತಿದ್ದು, ನಿಮ್ಮ ಸರ್ಕಾರ ಬಂದು 2 ವರ್ಷ ಕಳೆದಿದ್ದು ಏಕೆ ತನಿಖೆ ಮಾಡುತ್ತಿಲ್ಲ ಎಂದು ಪ್ರಶ್ನೆ ಮಾಡಿದರಲ್ಲದೆ ಆದಷ್ಟು ಬೇಗ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಿ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜೀವನ್ಮೂರ್ತಿ, ಕೊಂಡಜ್ಜಿ ಜಯಪ್ರಕಾಶ್, ರಮೇಶ್ ನಾಯ್ಕ, ನೀಲ್ಗುಂದ ರಾಜು, ಟಿಂಕರ್ ಮಂಜಣ್ಣ, ಕಿಶೋರ್ ಕುಮಾರ್, ಶಿವನಗೌಡ ಪಾಟೀಲ್ ಇದ್ದರು.
davanagere ನಗರವನ್ನು ಸಿಂಗಪೂರ ಮಾಡಿದ್ದು ನಾವು, BJP ಅವಧಿ ಒಳಗೆ ಯಾವುದೇ ಕೆಲಸಗಳಾಗಿಲ್ಲ, ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದರು. ಶ್ರೀಮತಿ prabha mallikarjun ಅವರು, ಸಿದ್ದೇಶ್ವರವರು 25 ವರ್ಷ MP ಆಗಿ ಮಾಡೋಕ್ಕಾಗದೇ ಇರ್ತಕ್ಕಂಥ ಕೆಲಸವನ್ನು ಕೇವಲ ಒಂದು ವರ್ಷದಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದರು. ಶಾಮನೂರು ಶಿವಶಂಕರಪ್ಪನವರು ಮತ್ತು ಮಲ್ಲಿಕಾರ್ಜುನವರು ಯಾವುದೇ ರೀತಿಯ ಭ್ರಷ್ಟಾಚಾರ ಮಾಡಿ ಸಂದರ್ಭ ಒದಗಿ ಬಂದಿಲ್ಲ. ಅವರು ಹುಟ್ಟುತ್ತಲೇ ಬಂಗಾರದ ಚಮಚವನ್ನು ಹಿಡ್ಕೊಂಡು ಬೆಳೆದಂಥವರು ಅಂತಕ್ಕಂಥ ಮಾತನ್ನು congress ಮುಖಂಡರು ಹೇಳಿದ್ದಾರೆ. ಸಿದ್ದೇಶ್ವರು ಮತ್ತು ರಾಜ್ಯ ಸರ್ಕಾರ, BJP ರಾಜ್ಯ ಸರ್ಕಾರ ಬಂದಂಥ ಯಾವ ಯಾವ ಯೋಜನೆಗಳನ್ನು davanagere ಗೆ ನಾವು ತಂದಿದ್ದೀವಿ SSMallikarjun ಅವರು ಹೇಳ್ತಾರೆ. ಸಿದ್ದೇಶ್ ಅವರು, ಭೈರತಿ ಬಸವರಾಜ್ ಅವರು ಮತ್ತು ಅವ್ರ ಕಾರ್ಯಕರ್ತರು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ. ಸ್ಮಾರ್ಟ್ ಸಿಟಿ ಯೋಜನೆ ಒಳಗೆ ನೂರಾರು ಕೋಟಿ ಲೂಟಿ ಮಾಡಿದ್ದಾರೆ. ಅವನ್ನೆಲ್ಲವನ್ನು ಸಹಿತ ತನಿಖೆ ಮಾಡಿಸ್ತೀನಿ. ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿ 2 ವರ್ಷ ಆಯ್ತು, ನಿಮ್ಮ ಸರ್ಕಾರ ಬಂದು 2 ವರ್ಷ ಆಯ್ತು. ಯಾಕೆ ಇವತ್ತಿನವರೆಗೂ ಸಹಿತ ಆ ಭ್ರಷ್ಟಾಚಾರವನ್ನು ಬಯಲಿ ತರಕ್ಕಾಗಿಲ್ಲ? ಯಾರು ಭ್ರಷ್ಟಾಚಾರ ಮಾಡಿದರೆ ಅವ್ರಿಗೆ ಯಾಕೆ ಶಿಕ್ಷೆಗೆ ಒಳಪಡಿಸಿಲ್ಲ? ಪ್ರತಿ ಬಾರಿ ಸಹಿತ ಬಾಯಾಗ ಹೇಳ್ತೀರಿ ನೀವು, ಯಾಕೆ ಕ್ರಮ ತಗೊಳಕ್ಕಾಗಿಲ್ಲ ನಿಮ್ಮ ಕೈಲಿ? ಮಲ್ಲಿಕಾರ್ಜುನ ಆಗರ್ಭ ಶ್ರೀಮಂತರು, ಇವು ಆಗರ್ಭ ಶ್ರೀಮಂತರು ನಿಜ, ನಾವು ಒಪ್ಕೊಳ್ತೀವಿಲ್ಲ ಅಂತಲ್ಲ. ಆದರೆ ಎಷ್ಟನೇ ಇಸ್ವಿಯಿಂದ ಆಗರ್ಭ ಶ್ರೀಮಂತರು? ಮೊದಲು ಏನು ಕೆಲಸ ಮಾಡ್ತಿದ್ರಿ? ನಿಮಗೆ ಬಾಪೂಜಿ ಸಂಸ್ಥೆ ನಿಮ್ಮ ಕೈಯ ವಶ ಆಗೋಕ್ಕಿಂತ ಮುಂಚೆ, ನೀವು ರಾಜಕೀಯಕ್ಕೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಿದ್ರಿ? ಶಾಮನೂರು ಶಿವಶಂಕರಪ್ಪ ಹೈನಹಳ್ಳಿ ಶರಣಪ್ಪನವರ ಅಂಗಡಿಯಲ್ಲಿ ಗುಮಾಸ್ತಿ ಮಾಡ್ತಿದ್ರಿ, ನೀವು ಲೆಕ್ಕ ಬರಿತಿದ್ರಿ. ಬಳ್ಳೂಡಿಗಲ್ಲಿ ಒಳಗೆ ಹೈನಹಳ್ಳಿ ಶರಣಪ್ಪನವ್ರ ಅಂಗಡಿ ಇತ್ತು, ಸಕ್ಕರೆ ಅಂಗಡಿ. ಅವ್ರ ಅಂಗಡಿಯಲ್ಲಿ ನೀವು ಗುಮಾಸ್ತಿ ಮಾಡ್ತಿದ್ರಿ. ನಿಮಗೆ ಸಾವಿರಾರು ಕೋಟಿ ಆಸ್ತಿ ಹೆಂಗ್ ಬಂತು? ನಾವು davanagere ನ ಸಿಂಗಾಪುರ್ ಮಾಡಿಬಿಟ್ಟಿದ್ದೀವಿ ಅಂತಂದು ಹೇಳಿ ಹೇಳ್ತೀವಿ. ನಾನು ಬೇರೆ ಭಾಳ ಕೇಳಕ್ಕೆ ಹೋಗಲ್ಲ. ನಿಮಗೆ ಮಾತೆತ್ತಿರ 3 ಹೇಳ್ತೀರಿ ನೀವು. ಒಂದು, ನಾವು 15,000 ಆಶ್ರಯ ಮನೆ ತಂದಿದ್ದೀವಿ, ಕುಂದವಾಡ ಕೆರೆನ davanagere ನೀರು ಕೊಟ್ಟಿದ್ದೀವಿ, ಗ್ಲಾಸ್ ಹೌಸ್ ಮಾಡಿದ್ದೀವಿ, ಸಿಮೆಂಟ್ ರಸ್ತೆ ಮಾಡಿದ್ದೀವಿ. ಇದೇನಾ ನಿಮ್ಮ ಸಿಂಗಾಪುರು?
prabha mallikarjun ಅವರು ಒಂದು ಪ್ರಣಾಳಿಕೆಯನ್ನು ಅವರು ಚುನಾವಣೆ ಮುಂಚೆ ಬಿಡುಗಡೆ ಮಾಡಿದ್ರು. ಅವರು ಲೋಕಸಭಾ ಅಭ್ಯರ್ಥಿ ಆದಂಥ ಸಂದರ್ಭ ಅವರು 141 ಸಬ್ಜೆಕ್ಟ್ಗಳನ್ನು ತಗೊಂಡು ಇವನ್ನೆಲ್ಲವನ್ನು ಸಹಿತ ಕಾರ್ಯಗತಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನು. ಅದೇ ರೀತಿ ನಮ್ಮ congress ಮುಖಂಡರವರು ಹೇಳಿದರೆ, ಸಿದ್ದೇಶ್ ಅವರವರು 25 ವರ್ಷ ಮಾಡೋಕ್ಕಾಗದೇ ಇರೋದನ್ನ ಕೇವಲ ಒಂದು ವರ್ಷದಲ್ಲಿ prabha mallikarjun ಮಾಡಿದ್ದಾರೆ. ಇನ್ನೂ ಇವು 141 ಇದ್ದಾವೆ. ನಾನು ಪ್ರಮುಖವಾದಂಥ ಕೆಲವು ಸಬ್ಜೆಕ್ಟ್ಗಳು ಮಾತ್ರ ಇಲ್ಲಿ ನಾನು ತೊಗೊಂಡಿದ್ದೆ. ಇವು ಏನು ನೀವು ಭರವಸೆ ಕೊಟ್ಟಿದ್ದೀರಲ್ಲ, ಇದರಲ್ಲಿ ಯಾವುದಾದ್ರೂ ಸಹಿತ ಕೇಂದ್ರದ ಮಂತ್ರಿಗಳಿಗೆ ಒಂದು ಪತ್ರ ಬರೆದು ಇದ್ರ ಬಗ್ಗೆ ನಾನು ಈಗಾಗಲೇ ಚಾಲನೆ ಕೊಟ್ಟಿದ್ದೀನಿ, ಇದಕ್ಕೆ ಅಪ್ರೂವಲ್ ಸಿಕ್ಕಿದೆ ಅಂತಕ್ಕಂಥದ್ದು ಒಂದು ಪತ್ರನ ಏನಾದರೂ ಸಹಿತ ನೀವು ತೋರ್ಸೋಕ್ಕಾಗುತ್ತಾ? ತೋರಿಸ್ತೀರಾ? 141 ಭರವಸೆ ಕೊಟ್ಟಿದ್ದೀರಿ, 25 ವರ್ಷ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದು ಕೇವಲ 5 ವರ್ಷದ ಒಂದೇ ವರ್ಷದ ಮಾಡಿದ್ದೀವಿ ಅಂತ ಹೇಳಿದ್ದೀರಿ. ಹಂಗಿದ್ಮೇಲೆ ನೀವು ತೋರಿಸ್ಬೇಕಲ್ಲ, ಏನು ಮಾಡಿದ್ದೀನಿ, ಏನು ಸಾಧನೆ ಮಾಡಿದ್ದೀನಿ ಅಂತಕ್ಕಂಥದ್ದು. ಮಾಡಿದ್ದಕ್ಕೆ ಏನಾದರೂ ಒಂದು ದಾಖಲೆ ಇರಬೇಕಲ್ಲಣ್ಣ. ಈಗ ಭರವಸೆ ಅವರೇ ಕೊಟ್ಟರೆ 141 ಭರವಸೆ ಕೊಟ್ಟಿದ್ರು. ಮಾತಾಡಿದ್ದಕ್ಕಂತ ಇಡೀ ಪಾರ್ಲಿಮೆಂಟ್ ಸದಸ್ಯರೆಲ್ಲರೂ ಎದ್ದು ಚಪ್ಪಾಳೆ ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಅಷ್ಟು ಪ್ರೌಢಮ್ಯ ಇರ್ತಕ್ಕಂಥ ವ್ಯಕ್ತಿ ಏನೇನು ಸಾಧನೆ ಮಾಡಿದಾರೆ ಅಂತ ಹೇಳ್ಬೇಕಲ್ಲ. ನಾವ್ಯಾರು ಸಹಿತ ಇಲ್ಲಿ ಇಂಗ್ಲೀಷು ನಮ್ಮ JP ಮಾತಾಡ್ತಾರೆ, ನಮ್ಮ ಇವ್ರು ಇಂಜಿನಿಯರ್ ಇವ್ರು ಮಾತಾಡ್ತಾರೆ, ನಮ್ಮ ಅವನು ರಮೇಶ್ ನಾಯ್ಕ್ ಮಾತಾಡ್ತಾನೆ, ಅವನು ಡಿಗ್ರಿ ಹೋಲ್ಡ್ರು. ನಾವೇನಿಲ್ಲ, ನಾನು SSLC. ನಾನು ಹೇಳ, ನನಗೇನು ಇಂಗ್ಲೀಷ್ ಬರಲ್ಲ, I am ಏನು ಇಂಗ್ಲೀಷ್ನಾಗ ಹೇಳಿದ್ ಬೈದರೂ ನಾನು ಸುಮ್ಮನೆ ಇರ್ಬೇಕಾಗತ್ತೆ. ಏನು ಅಷ್ಟು ಪ್ರೌಢಮ್ಯ ಇರ್ತಕ್ಕಂಥದ್ದು ತಾಯಿ ಆಯಮ್ಮ ಹೇಳಿ. ಇನ್ನು ನಾನು ನೀವು ಪಾರ್ಲಿಮೆಂಟನ್ನೇ ನಡಗಿಸಿ ಮಾತಾಡಿಸಿದ್ದೀನಿ ಹಿಂದಿ ಇಂಗ್ಲೀಷ್ ಒಳಗೆ, ಅದು ಎಲ್ಲವನ್ನೂ ಸಹಿತ ನಾನು ಹೇಳಿದಂಥ ಎಲ್ಲ ಕಾರ್ಯಗಳನ್ನು ಮಾಡಿಬಿಟ್ಟಿದ್ದಾನೆ ಅಂತಂದು ಹೇಳಿ ಹೇಳಿ ಅಲ್ಲ ಜನಕ್ಕೆ. ನಾವು ಭ್ರಷ್ಟಾಚಾರ ಮಾಡಿಲ್ಲ, ನಾವು ಭಾಳ ಸತ್ಯವಂತರು, ನಾವು ಯಾವುದೇ ರೀತಿಯ ನಮಗೆ ಭ್ರಷ್ಟಾಚಾರದ ಹಣದ ಅವಶ್ಯಕತೆ ಇಲ್ಲ ಅಂತಂದು ಹೇಳಿ ಏನು ಎದೆ ತಟ್ಕೊಳ್ತಾ ಇದ್ದೀರಲ್ಲ. ಹಿಂದೆ KEB ಕಳ್ತನ ಆಗಿತ್ತು, ನಿಮ್ಮ ರೈಸ್ ಮಿಲ್ಗಳ ಮೇಲೆ ಕೇಸ್ ಹಾಕಿದ್ರು KEB ಅವರು. ಅವತ್ತು ಆ ಕೇಸನ್ನು ಯಾರ ಮೇಲೆ ಹಾಕ್ಸಕ್ಕೆ ನೋಡಿದ್ರಿ? ಯಾಕೆ ನೀವು ಕರೆಂಟ್ ಕಳ್ತನ ಮಾಡಿದ್ರಿ? ನೀವು ಆಗರ್ಭ ಶ್ರೀಮಂತರಲ್ರಿ, ಹುಟ್ಟುತ್ತಲೇ ಬಂಗಾರ ಚಮಚ ಹಿಡ್ಕೊಂಡು ಹುಟ್ಟಿದಿರಿ, ಹೇಳ್ಬೇಕಲ್ಲ ಅದನ್ನು ಸಾರ್ವಜನಿಕವಾಗಿ. ಮೊನ್ನೆ ನಡೆದಂಥ ಜಿಂಕೆ ಕೇಸನ್ನು, ಅದು ಜಾಗನೇ ನಮ್ದಲ್ಲ, ಅವ್ನು ಯಾರೋ ಸಂಪಣ್ಣ ಮುತಾಲಿಕ್ದು ಅಂತಂದು ಹೇಳಿ ಅವನ ಮೇಲೆ ಕೇಸ್ ಹಾಕ್ಸಕ್ಕೆ ಕೊಟ್ಟಿದ್ರು. ಏನಾದರೂ ಸಹಿತ ಭ್ರಷ್ಟಾಚಾರಗಳ ಬಗ್ಗೆ ಯಾವುದಾದ್ರೂ ಸಹಿತ ಅವ್ರ ಮೈ ಮೇಲೆ ಕೇಸ್ಗಳು ಬರೋ ಅಂಥದ್ದು ಬಂದ ತಕ್ಷಣವೇ ಅವೆಲ್ಲವೂ ಸಹಿತ ಪಾಪ ನಿರಪರಾಧಿಗಳಾಗಿರ್ತಕ್ಕಂಥ ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರ ಮೇಲೆ ಕೇಸ್ ಹಾಕ್ತೀರಿ. ಏನಾದರೂ ಸಹಿತ ಒಂದು ಸಣ್ಣ ಪುಟ್ಟದ್ದು ಮಾಡಿಬಿಟ್ರೆ ಇಡೀ davanagere ನ ನಾವು ಸಿಂಗಾಪುರ್ ಮಾಡಿದ್ದೀವಿ ಅಂತ ಹೇಳ್ತೀರಿ, ನಿಮಗೆ ನಾಚಿಕೆ ಆಗಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೀನಿ.